ಮೂವ್ ಆಗಿ ಸರ್, ಪ್ಲೀಸ್ ಮೂವ್ ಆಗಿ.
ಮೇಡಮ್, ಫಸ್ಟ್ ಟೈಮ್ ದುಡ್ಡಲ್ಲಿ ಮಾಡಿದ್ದು. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸಕ್ಕತ್. ಇವತ್ತು ಏನಪ್ಪ ವಿಷಯ ಅಂತಂದರೆ, Ganesha ಕುಂದಿರಿಸಿದ್ದಾರೆ. ಎಲ್ಲ Ganesha ನೋಡಿರ್ತೀರಿ, ಈ Ganesha ಡಿಫ್ರೆಂಟಾಗಿ ಕುಂದಿರಿಸಿದ್ದಾರೆ. ನಾನು ನೋಡಿರಲ್ಲ, ನೀವು ನೋಡಿರಲ್ಲ. ಎಲ್ಲ ಹೂವು, ಮಲ್ಲಿಗೆ ಹೂವು ಆಗಿರ್ಬೋದು, ಚೆಂಡು ಹೂವು ಆಗಿರ್ಬೋದು, ಎಲ್ಲ ಹೂವು ಹಾಕಿ Ganesha ಕುಂದಿರ್ತಾರೆ. ಇಲ್ಲಿ ಡಿಫ್ರೆಂಟಾಗಿ ಹೂವು ಇಲ್ಲಾರ್ದ ಗಣೇಶನ ಮಾಡಿದ್ದಾರೆ. ಯಾವ ಥರ ಮಾಡಿದ್ದಾರೆ ನೋಡ್ಕೊಂಡು ಬರೋಣ ಬನ್ನಿ. ನಾನು ಹೇಳಿದ್ರೆ ಚೆನ್ನಾಗಿರಲ್ಲ, ಕಣ್ಣಾರೆ ನೀವೇ ನೋಡಕತ್ತೀರಿ. ಬನ್ನಿ ಹೋಗೋಣ ಒಳಗಡೆ. ಒಳಗಡೆ Ganesha ನೋಡಿದ್ರಲ್ವಾ, ಬರೀ ದುಡ್ಡಿಂದು 2000, 2000 ರೂಪಾಯಿ ಲೋಟು, 100 ರೂಪಾಯಿ ಲೋಟು, 50 ರೂಪಾಯಿ ಲೋಟು, ಅವೇ ಲೋಟ್ನಿಂದನೇ ಗಣೇಶನ ಮಾಡಿದ್ದಾರೆ. ಫಸ್ಟ್ ಟೈಮು ಲಾಕ್ಡೌನ್ಕಿಂತ ಮುಂಚೆ ತರಕಾರಿನಿಂದ ಮಾಡಿದ್ರು, ಇವಾಗ ಬರೀ ದುಡ್ಡೇ ಇದೆ. ಎಲ್ಲಿ ನೋಡಿದ್ರು ದುಡ್ಡೇ ದುಡ್ಡೇ ದುಡ್ಡು, ದುಡ್ಡಿನಿಂದನೇ ಮಾಡಿದ್ದಾರೆ. ನಾನು Ganesha ತೋರಿಸಿದ್ದೀನಿ, ಇವಾಗ ಸಾಯಿಬಾಬಾ ಹತ್ರ ಬಂದಿದ್ದೀನಿ ನೋಡಿ. Ganesha ನೋಡಿದ್ರಲ್ವಾ, ನಾನು ನೋಡಿದೆ, ನಿಮಗೂ ತೋರಿಸಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Ganesha ಫಸ್ಟ್ ಟೈಮ್ ದುಡ್ಡಲ್ಲಿ ಮಾಡಿದ್ದು. 100 ರೂಪಾಯಿ ಲೋಟು, 2000 ರೂಪಾಯಿ ಲೋಟು, 50 ರೂಪಾಯಿ ಲೋಟು, 10 ರೂಪಾಯಿ ಕಾಯಿನು, ಮತ್ತು 20 ರೂಪಾಯಿ ಕಾಯಿನು ಗಣೇಶದಲ್ಲಿ ಮಾಡಿದ್ದಾರೆ. ಗಣೇಶನ ಅದರಲ್ಲಿ ದುಡ್ಡಲ್ಲಿ Ganesha ಮಾಡಿದ್ದಾರೆ. ಲಾಕ್ಡೌನ್ಗಿಂತ ಮುಂಚೆ ತರಕಾರಿಯಲ್ಲಿ ಮಾಡಿದರು, ಇವಾಗ ದುಡ್ಡೇ ದುಡ್ಡು ಒಳಗಡೆ. ಚೆನ್ನಾಗೇ ಮಾಡಿದ್ದಾರೆ. ಅಂದರೆ ಎಲ್ಲಿ ಗೊತ್ತಾ, ಪುಟ್ಟನಹಳ್ಳಿ ಹತ್ರ ಬಂದರೆ Ganesha ದೇವಸ್ಥಾನ ಇದೆ. Ganesha ಇಲ್ಲಿ.